Hi friends, welcome back to my channel. ಇವತ್ತು ಬಿಡದಿ ಸ್ಟೈಲಿನ ಇಡ್ಲಿ ಸಾಂಬಾರು ಮಾಡೋಣ. ಬೇಳೆ ಇಲ್ದಿರ ಸಾಂಬಾರು ಮಾಡೋಣ. ಇದು ತುಂಬ ಟೇಸ್ಟಿಯಾಗಿರ್ತದೆ, ಬೇಗ ಈಸಿಯಾಗೂ ಆಗೋಗುತ್ತೆ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಇದು ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. ಈ ರೀತಿ ಮಾಡಿಕೊಡಿ, ತುಂಬ ಚೆನ್ನಾಗಿರ್ತದೆ.
ಇಡ್ಲಿ ಮಾಡೋಣ. ಇಡ್ಲಿ ಮಾಡೋದಕ್ಕೆ ಒಂದು ಲೋಟದಷ್ಟು ಅಕ್ಕಿ, ಕಾಲು ಲೋಟದಷ್ಟು ಅವಲಕ್ಕಿ, ಕಾಲು ಲೋಟದಷ್ಟು ಉದ್ದಿನಕಾಳು ಎಲ್ಲವನ್ನು 4 ಅವರು ನೆನೆಸಬೇಕು. ನೆನೆಸಿ ರುಬ್ಬಿ 8 ಅವರ್ ಆಗಿರಬೇಕು. 8 ಅವರ್ ಆದಮೇಲೆ ಈ ರೀತಿ ಆಗಿರ್ತದೆ. ಉಪ್ಪು ಸಹ ಹಾಕಿ ಕಲಿಸ್ಕೊಂಡು ಇಟ್ಕೊಂಡು ಬಿಡಬೇಕು. ಇವಾಗ ಇದಕ್ಕೆ ಇಡ್ಲಿ ಮಾಡೋಣ. ಇಡ್ಲಿ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಳ್ಳೋಣ, ಇಡ್ಲಿ ಪಾತ್ರೆ. ಈ ರೀತಿ ಇಡ್ಲಿ ಪಾತ್ರೆ ಇಟ್ಕೊಂಡು ನೀರನ್ನ ಕಾಯಿಸ್ಕೊಳ್ಳಿ. ಈ ರೀತಿ ಇಡ್ಲಿನೆಲ್ಲ ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡಿದ್ದೀವಿ. ಇವಾಗ 15 ನಿಮಿಷ ಕಾಲ ಸ್ಟೀಮ್ ಮಾಡ್ಕೊಳೋಣ. 15 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು. ಇಡ್ಲಿಗೆ ಬೇಳೆ ಇಲ್ದಿರ ಸಾಂಬಾರು ಮಾಡೋಣ. ಅದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಪಾತ್ರೆಗೆ ನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಇಷ್ಟನ್ನು ಹಾಕೊಳ್ಳಿ. ಈಗ ಅಚ್ಕಾರದ ಪುಡಿ 1.5 ಸ್ಪೂನಷ್ಟು, ಸ್ವಲ್ಪ ಸ್ವಲ್ಪ ಬೆಲ್ಲ, ಸ್ವಲ್ಪ ಹಿಂಗು, ಧನಿಯಾ ಪುಡಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕೊಳ್ಳಿ. ಹಾಕ್ಕೊಂಡು ಒಂದು 10 ನಿಮಿಷ ಕಾಲ ಈ ಟೊಮ್ಯಾಟೊ ಎಲ್ಲ ಬೇಯಬೇಕು.
ಅಲ್ಲಿ ತನಕ ಬೇಯಿಸ್ಕೊಳ್ಳಿ. 2 ಸ್ಪೂನಷ್ಟು ಎಣ್ಣೆ. ಈಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕಾಲ ಬೇಯಿಸ್ಕೊಳ್ಳೋಣ. ಟೊಮೊಟೊ ಎಲ್ಲ ಈ ರೀತಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸೋಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಒಗ್ಗರಣೆ ಮಾಡೋದಕ್ಕೆ ಕರಿಬೇವು, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀವಿ. ಕಡಲೆ ಹಸಿಟ್ಟನ್ನ ತೊಗೊಂಡಿದ್ದೀವಿ 1 ಸ್ಪೂನಷ್ಟು. ಇದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ಈಗ
ಬೇಯಿಸ್ಕೊಂಡಿದ್ವಲ್ಲ ಆ ಕಟ್ನ ಸೇರಿಸ್ಕೊಳ್ಳಿ.
ಈ ರೀತಿ ಗಂಟಿಲ್ದಿರ ಕಡಲೆ ಹಸಿಟ್ಟನ್ನ ಕಲಿಸ್ಕೊಂಡು ಇದ್ರಲ್ಲಿ ಸೇರಿಸ್ಕೊಳ್ಳಿ. ಇವಾಗ ರುಬ್ಕೊಂಡಿದ್ವಲ್ಲ ಟೊಮ್ಯಾಟೊ, ಈರುಳ್ಳಿನೆಲ್ಲ ಬೇಯಿಸ್ಕೊಂಡು ಅದನ್ನು ಇದರಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಈ ಹದದಲ್ಲಿ ರೆಡಿಯಾಗಿದೆ. ಜಾಸ್ತಿ ನೀರು ಹಾಕೊಬಾರ್ದು, ಈ ರೀತಿ ಇದ್ದರೆ ಸಾಕು. ಒಂದು ಸ್ವಲ್ಪ ಬಾಯ್ಲ್ ಆಗಲಿ.
ಈ ರೀತಿ ರೆಡಿಯಾಗಿದೆ. ಈಗ ಇಡ್ಲಿನೂ ಆಗಿದೆ. 15 ನಿಮಿಷ ಕಾಲ ಆಗಿತ್ತು. ಈ ರೀತಿ 15 ನಿಮಿಷ ಆಗಿದೆ. ಇವಾಗ ನೋಡಿ, ಈ ರೀತಿ ಆಗಿದೆ. ನೋಡಿ, ಆಗಿದೆ. ಇವಾಗ ಈ ರೀತಿ ಚೆಕ್ ಮಾಡ್ಕೊಬೇಕು, ಅಂಟ್ಕೊಬಾರ್ದು ಕೈಗೆ, ಇವಾಗ ಆಗಿದೆ ಅಂತ.
ನೋಡಿ, ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಬಿಡದಿ ಸ್ಟೈಲಿನ ಸಾಂಬಾರು ರೆಡಿಯಾಗಿದೆ. ಇದು ಇಡ್ಲಿಗೆಲ್ಲ ಸೂಪರಾಗಿರ್ತದೆ. ಇಡ್ಲಿ ಸಾಂಬಾರು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.